BP News TV ವೀಕ್ಷಕರಿಗೆಲ್ಲ ನಮಸ್ಕಾರಗಳು. BP News Karnataka ಟಿವಿಯ ವಿಶಿಷ್ಟ ಕಾರ್ಯಕ್ರಮ ಅಕ್ಷರ ಪೀಠ ಕಾರ್ಯಕ್ರಮಕ್ಕೆ ಸ್ವಾಗತ. ಬಳ್ಳಾರಿಯ ದಮ್ಮೂರಿನ ಪ್ರತಿಷ್ಠಿತ ಬೃಂದಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ವತಿಯಿಂದ ಗ್ರಾಮೀಣ ಭಾಗದಲ್ಲಿ ಶಿಕ್ಷಣ ಕ್ರಾಂತಿ. ಹೌದು, ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ಕೃಷ್ಟ ಮಟ್ಟದ ಶಿಕ್ಷಣ ನೀಡಲು ಸಂಕಲ್ಪ ಮಾಡಿ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸಿಬಿಎಸ್ಇ ಶಿಕ್ಷಣ ನೀಡಲು ಮುಂದಾಗಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಶ್ರೀಮತಿ ಡಾಕ್ಟರ್ ಭವ್ಯ ಶೇಖರ್ ಅವರ ದಕ್ಷ ಸಾರಥ್ಯದಲ್ಲಿ ನಡೆಯುತ್ತಿರುವ Brunda National Public School, Brunda PU College, Brunda Degree College ಹಾಗೂ ಸ್ಕಂದ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ, ವಿಕಾಸನಕ್ಕೆ, ಬೌದ್ಧಿಕ ಬೆಳವಣಿಗೆಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ನೀಡಿ ಬಳ್ಳಾರಿ ಜಿಲ್ಲೆಯಲ್ಲಿ ತಮ್ಮ ಛಾಪನ್ನು ಮೂಡಿಸುತ್ತಿದೆ. ಸುತ್ತಮುತ್ತಲಿನ ಗ್ರಾಮೀಣ ಭಾಗದ ವಿದ್ಯಾರ್ಥಿನಿಯರು ಎಸ್ಎಲ್ಸಿಯ ನಂತರ ಉನ್ನತ ವ್ಯಾಸಂಗಕ್ಕೆ ಬೇರೆ ಊರಿಗೆ ಹೋಗಬೇಕಾದ ಪರಿಸ್ಥಿತಿ, ಉನ್ನತ ವ್ಯಾಸಂಗಕ್ಕೆ ಹೆಣ್ಣು ಮಕ್ಕಳನ್ನ ಅಷ್ಟು ದೂರ ಕಳಿಸಿಕೊಡದೆ ಶಿಕ್ಷಣವನ್ನೇ ಮುಕುಟುಗೊಳಿಸುವಂತಹ ಸ್ಥಿತಿ ಬಂದಿದ್ದನ್ನು ಮನಗೊಂಡು ಶ್ರೀಮತಿ ಡಾಕ್ಟರ್ ಭವ್ಯ ಶೇಖರ್ ಅವರು ಅಂತಹ ಮಕ್ಕಳಿಗಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಲು ಆಯ್ಕೆ ಮಾಡಿಕೊಂಡಿರುವ ಸ್ಥಳ ಕುರುಗೋಡು ತಾಲೂಕಿನ ದಮ್ಮೂರು ಗ್ರಾಮ. 2019ರಲ್ಲಿ ಪ್ರಾರಂಭವಾದ ಈ ಸಂಸ್ಥೆಯು ಸದ್ಯ 3000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಹೊಂದಿದೆ. ಗ್ರಾಮೀಣ ಭಾಗದ ಈ ಶಿಕ್ಷಣ ಕ್ರಾಂತಿಗೆ ಶಿಕ್ಷಣ ವಿಭಾಗದಲ್ಲಿ ಖಾಸಗಿ ಮಾಧ್ಯಮವೊಂದು ದುಬೈನಲ್ಲಿ ಇಂಡಿಯನ್ ಇಂಟರ್ನ್ಯಾಷನಲ್ ಎಕ್ಸಲೆನ್ಸ್ ಅವಾರ್ಡ್ ನೀಡಿ ಗೌರವಿಸಿದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಭವ್ಯ ಶೇಖರ್. ನಾನು ಬೃಂದಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಫೌಂಡರ್ ಮತ್ತು ಸಿಇಒ ಆಗಿದ್ದೀನಿ. ಆ್ಯಕ್ಚುಲಿ ನನಗೆ ಬಳ್ಳಾರಿಯ ಪರಿಚಯ ಸುಮಾರು ಒಂದು 15 ವರ್ಷಗಳಿಂದ ಇದೆ. ಯಾಕಂದರೆ ನಾನು ಬೇಸಿಕಲಿ ಮಂಗಳೂರಿನವಳು. ಒನ್ಸ್ ನನ್ನ ಎಜುಕೇಷನ್ ಮುಗಿಸಿದ ಮೇಲೆ ಮದುವೆ, ಮಕ್ಕಳು ಈ ರೀತಿ ಕಂಟಿನ್ಯೂ ಮಾಡ್ತಾ ಇದ್ದಾದ್ಮೇಲೆ ನನ್ನ ಜೊತೆ ಜೊತೆಗೆ ನನ್ನ ವ್ಯಾಸಂಗನ ಕೂಡ ಕಂಟಿನ್ಯೂ ಮಾಡ್ಕೊಂಡು ಬಂದೆ, PhD ವ್ಯಾಸಂಗನ. ಸೊ ಒನ್ಸ್ ಅದು ಮುಗಿಸಿದ ತಕ್ಷಣ ಮಕ್ಕಳು ಯಾವಾಗ ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಮಕ್ಕಳ ಫೀಸ್ ಸ್ಟ್ರಕ್ಚರ್ಸ್ ತುಂಬ ಹೈ ಇತ್ತು. ಅವರು ಬ್ಯಾಂಗ್ಳೂರು ಸಿಟಿಯಲ್ಲಿ ಓದ್ತಾ ಇದ್ರು. ಸುಮಾರು 2 ಲಕ್ಷದ ಫೀಸ್ ಇತ್ತು. ಸೊ ಹಾಗೆ ನಾನು ನಮ್ಮ ಯಜಮಾನರ ಜೊತೆ ಡಿಸ್ಕಷನ್ಸ್ ಮಾಡಿದೆ. ಒಂದು ನಂದು ಎಜುಕೇಷನ್ ಮುಗೀತು ಆ್ಯಂಡ್ ಇನ್ನೊಂದು ಫೀಸ್ ಸ್ಟ್ರಕ್ಚರು ಹೈ ಇತ್ತು ಆ್ಯಂಡ್ ಜೊತೆ ಜೊತೆಗೆ ನನಗೆ ಬಳ್ಳಾರಿಯ ಪರಿಚಯ. ಸೊ ಹಿಂಗೆ ಡಿಸ್ಕಷನ್ಸ್ ಮಾಡ್ತಾ ಇರಬೇಕಂದ್ರೆ ನಾನು ಯಾಕೆ ಸ್ಕೂಲ್ ತೆರಿಬಾರ್ದು ಅಂತ ಹೇಳುವಂಥ ಒಂದು ಇಂಟೆನ್ಷನ್ ಸ್ಟಾರ್ಟ್ ಆಯಿತು. ಎಲ್ಲಿ ತೆರೆಯೋದು ಅಂತ ಸ್ಟಾರ್ಟ್ ಮಾಡಿದಾಗ ನಾನು ಆಯ್ಕೆ ಮಾಡ್ಕೊಂಡಂಥ ಕ್ಷೇತ್ರ ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ ದಮ್ಮೂರು ಎನ್ನುವಂಥ ಗ್ರಾಮನ. Because of intention ಒಂದೇನೆ, ಹಳ್ಳಿ ಭಾಗದ ಜನರು ಸ್ಪೆಷಲಿ ಹೆಣ್ಮಕ್ಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ರು.
ಅವರು 10th ಮುಗಿದಾಗ, ನಾನು ಯಾಕೆ 15 ವರ್ಷಗಳ ಪರಿಚಯ ಅಂತ ಹೇಳಿದೆ, ಹಿಂದೆ ಗೊತ್ತಿಲ್ಲ, ನಾನು ಅವ್ರ ಜೊತೆಯಲ್ಲಿ ಇಂಟ್ರಾಕ್ಟ್ ಮಾಡ್ತಾ ಇದ್ದಂಗೆನೆ ಎಲ್ಲರೂ 10th ಮುಗಿದ, ಹೆಚ್ಚಿನವರು 10th ಮುಗಿದ ತಕ್ಷಣ ಅವರನ್ನು ಮದುವೆ ಮಾಡಿ ಕೊಡ್ತಾ ಇದ್ರು. ಕೇಳಿದ್ರೆ ನಮಗೆ ಇನ್ಸ್ಟಿಟ್ಯೂಷನ್ ದೂರ, ಸ್ಕೂಲ್ ಕಾಲೇಜ್ ನೆಕ್ಸ್ಟ್ ಹೈಯರ್ ಸ್ಟಡೀಸ್ಗೆ ಕಾಲೇಜ್ ದೂರ ಆಗತ್ತೆ, ನಮಗೆ ಹೋಗಿ ಬರೋಕ್ಕೆ ಕಷ್ಟ ಆಗತ್ತೆ ಅಂತ. ಪೇರೆಂಟ್ಸ್ ಅನ್ನು ಕೇಳಿದ್ರೆ ಇನ್ನೇನು ಬಿಡ್ರಮ್ಮ, ಮದುವೆ ಮಾಡಿ ಕೊಡಬೇಕು, ಏನು ಸ್ವಲ್ಪ ಬೇಗ ಕೊಡ್ತಾ ಇದ್ದೀವಿ ಅಷ್ಟೇ ಅವ್ರು ಹೇಳ್ತಾ ಇದ್ರು. ಸೊ ಇವೆಲ್ಲವೂ ನಾನು ಡಿಸ್ಕಷನ್ಸ್ ಮಾಡ್ತಾ ಇರುವಾಗ ನನಗೆ ಅನಿಸಿದ್ದು ಒಂದೇ, ನಾನು ಹಳ್ಳಿಯಲ್ಲಿ ನನ್ನದೇ ಆದಂತಹ ಒಂದು ಇನ್ಸ್ಟಿಟ್ಯೂಷನ್ನ ತೆರಿಬೇಕು, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಟ್ಕೊಂಡು ಅಂತ ಹೇಳ್ಬಿಟ್ಟು. ಮೊದಲಿಗೆ 2019ರಲ್ಲಿ ಸ್ಟಾರ್ಟ್ ಆಗಿರುವಂಥದ್ದು ಬೃಂದಾ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತ ಹೇಳ್ಬಿಟ್ಟು CBSE ಇದು. ಅದರ ನೆಕ್ಸ್ಟ್ ವರ್ಷ ಬೃಂದಾ PU college, science ಮತ್ತು ಕಾಮರ್ಸ್ ಇದೆ ಇಲ್ಲಿ. ಅದರ ನೆಕ್ಸ್ಟಿನ ವರ್ಷ ನಾವು ಬೃಂದಾ ಡಿಗ್ರಿ ಕಾಲೇಜ್ BA BCom BSc ಅಂತ ತೆರೆದ್ವಿ. ಅದರ ನೆಕ್ಸ್ಟ್ ವರ್ಷ ಸ್ಕಂದ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್, ಇದು BSc nursing. ಇಷ್ಟು ಇನ್ಸ್ಟಿಟ್ಯೂಷನ್ಗಳು ಇದಾವೆ ಇಲ್ಲಿ. ಸುಮಾರು 3000ಕ್ಕೂ ಅಧಿಕ ಮಕ್ಕಳು ಇವಾಗ ವ್ಯಾಸಂಗ ಮಾಡ್ತಾ ಇದ್ದಾರೆ. ಅರೌಂಡ್ 100ಗಿಂತ ಜಾಸ್ತಿ ಜನ ಇಲ್ಲಿ ಸ್ಟಾಫ್ ಇದ್ದಾರೆ. BSc nursing ಅಂತ ಹೇಳಿಬಿಟ್ಟು ನಾವು ಸ್ಟಾರ್ಟ್ ಮಾಡಿರುವಂಥದ್ದು because of intention ಒಂದೇನೆ. ಇದು ಮೆಡಿಕಲ್ ಫೀಲ್ಡಲ್ಲಿ ನಾವು ಏನೇ ಪರ್ಮಿಷನ್ ತಗೋಬೇಕಂದ್ರೂ ಸಮ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ. 20 ಕಿಲೋಮೀಟರ್ ಒಳಗಡೆ ಇರಬೇಕು, 100 ಬೆಡ್ ಹಾಸ್ಪಿಟಲ್ ಇರಬೇಕು. ಸೊ ಆ್ಯಂಡ್ ಸಿಟಿಗೆ ಮಾತ್ರ ಅದು ಸೀಮಿತ ಆಗಿತ್ತು, ಯಾಕಂದರೆ ಯಾರು 100 ಬೆಡ್ ಹಾಸ್ಪಿಟಲ್ ಹಳ್ಳಿಯಲ್ಲಿ ಕಟ್ಟಲ್ಲ. ಸೊ ನಮ್ಮದು ಎಕ್ಸಾಕ್ಟ್ಲಿ ಅಷ್ಟಿತ್ತು. ನಿಯರ್ಲಿ ಅದರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗೆ ತಕ್ಕಂಗೆ 100 ಬೆಡ್ ಹಾಸ್ಪಿಟಲ್ ಪ್ಲಸ್ ಇದು ಏನು ನಮ್ಮ ಡಿಸ್ಟೆನ್ಸ್ ಅಷ್ಟೇ ಇತ್ತು. ಸೊ ಆ ಉದ್ದೇಶಕ್ಕೋಸ್ಕರ, ಯಾಕಂದರೆ ಈ BSc nursing ಎನ್ನುವಂಥ ಸಂಸ್ಥೆನ ನಾವು ತೆರೆದ್ವಿ. ಸ್ಟೇಟ್ ಮತ್ತು CBSEಗೆ ಸರ್ ಇಲ್ಲಿ ಡಿಫರೆನ್ಸೇ ಗೊತ್ತಿರಲಿಲ್ಲ. ವೆದರ್ ICSE ಇರ್ಬೋದು, ಸ್ಟೇಟ್ ಇರ್ಬೋದು, CBSE, ಜನಗಳಿಗೆ ಅದ್ರ ಡಿಫರೆನ್ಸ್ ಏನು ಅಂತ ಗೊತ್ತಿರಲಿಲ್ಲ ಒಂದು. ಆ್ಯಂಡ್ ಮೇನ್ ಥಿಂಗ್, ಇವಾಗ CBSE ಸ್ಕೂಲಿಗೆ ಹಳ್ಳಿಗಳಲ್ಲಿ ಪರ್ಮಿಷನ್ನೇ ಕೊಡ್ತಾ ಇರಲಿಲ್ಲ. Because of ಅದರದ್ದು terms and conditions, rules and regulations ತುಂಬ ಹೈ ಇತ್ತು. ಆ್ಯಂಡ್ ಫೀಸ್ ಸ್ಟ್ರಕ್ಚರ್ಸ್ ಕೂಡ ಜಾಸ್ತಿನೇ ಇತ್ತು. ನಮಗೆ ನಾನು ನೋಡ್ದ ಹಾಗೇನೆ ಪೇರೆಂಟ್ಸಲ್ಲಿನೇ ಸುಮಾರು ಬದಲಾವಣೆಗಳನ್ನು ನಾನು ನೋಡ್ತಾ ಇದ್ದೀನಿ. ಎಜುಕೇಷನ್ ಚೆನ್ನಾಗಿದೆ, CBSE ಗೋಸ್ಕರವಾಗಿ CBSE ಶಿಕ್ಷಣ ಕೊಡಿಸ್ಬೇಕು. ಸುಮಾರು ಇಲ್ಲಿರುವಂಥ ಪೇರೆಂಟ್ಸ್ ಕೇಳಿರುವ ಮಾತು ಇದು. ನಾವು ಎಜುಕೇಷನ್ CBSE ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಬಳ್ಳಾರಿಯಲ್ಲಿ ಹೋಗ್ಬಿಟ್ಟು ಸಿಟಿಯಲ್ಲಿ ಹೋಗಿ ರೂಮ್ ರೆಂಟ್ ತಗೊಂಡು ಅಲ್ಲಿ ಮಕ್ಕಳಿಗೆ ಎಜುಕೇಷನ್ ಕೊಡಿಸಿದ್ವಿ. ನೀವು ಇಲ್ಲೇ ತೆರೆದಿದ್ದಕ್ಕೋಸ್ಕರ ನಮಗೆ ಭಾಳ ಒಳ್ಳೇದಾಯಿತು, ನಾವು ಇಲ್ಲೇ ಹೋಗಿ ಬರ್ತಾ ಇದ್ದೀವಿ, ಜಾಯಿನ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಮೆಂಟಲಿ ಆ್ಯಕ್ಚುಲಿ ಸ್ಟ್ರಾಂಗ್ ಇದ್ದಾರೆ ಕಂಪೇರ್ ಮಾಡಿದರೆ, ಸಿಟಿಗೆ ಕಂಪೇರ್ ಮಾಡಿದರೆ ಮಕ್ಕಳು ಮೆಂಟಲಿ ಸ್ಟ್ರಾಂಗ್ ಇದ್ದಾರೆ. ಓನ್ಲಿ ಥಿಂಗ್ ಇಂಗ್ಲಿಷ್ ನಾಲೆಜ್ ತುಂಬಾ ಕಡಿಮೆ ಇದೆ. Because of ಇಲ್ಲಿ ಇಂಗ್ಲಿಷ್ ಮಾತಾಡಲ್ಲ. ಅದನ್ನು ನಾವು ಚಾಲೆಂಜಿಂಗ್ ಆಗಿ ತಗೊಂಡು ಸ್ಪೋಕನ್ ಇಂಗ್ಲಿಷ್ ಇರ್ಬೋದು, ಪ್ರತಿ ಒಂದು ಕೂಡ ಇಲ್ಲಿ ಸಿಟಿಯಲ್ಲಿ ಈಸಿಯಾಗಿ ಹೇಳಕ್ಕಾಗತ್ತೆ. ಮನೆಯಲ್ಲಿ ಓದ್ಕೊಂಡು ಬನ್ನಿ, ಮನೆಯಲ್ಲಿ ಹೋಮ್ವರ್ಕ್ ಮಾಡ್ಕೊಂಡು ಬನ್ನಿ. ಹೋಮ್ವರ್ಕ್ ಅಂತ ಹೇಳುವಂಥದ್ದು ಹೆಚ್ಚಿನ ಸ್ಕೂಲ್ಗಳಲ್ಲಿ ಮನೆಗೆ ಕೊಡ್ತಾರೆ. ಸೊ ನಮಗೆ ಹೆಂಗಂದ್ರೆ ಹೋಮ್ವರ್ಕ್ ಕೊಟ್ಟರು ಕೂಡ ನಮಗೆ ಹೋಮ್ವರ್ಕ್ ಅಂತ ಹೇಳುವಂಥದ್ದು ನಮಗೆ ಅವರಿಗೆ ಕೊಡಕ್ಕಾಗಲ್ಲ. Because of ಅವರಿಗೆ ಅಲ್ಲಿ ಹೇಳಿಕೊಡಕ್ಕೆ ಯಾರೂ ಇರಲ್ಲ. Because ಹೆಚ್ಚಿನವರು ರೈತರೇ ಆದದ್ರಿಂದ ಅವರು ಎಜುಕೇಶನ್ ಈ ಮಕ್ಕಳಿಗೆ ಹೇಳಿಕೊಡುವಷ್ಟು ಅವ್ರಿಗೆ ಅಷ್ಟೊಂದು ಎಜುಕೇಟೆಡ್ ಆಗಿರಲ್ಲ. ಸೊ ಪ್ರತಿಯೊಂದು ಕೂಡ ನಾವು ನಮ್ಮ ಎಲ್ಲವನ್ನು ಹೇಳ್ಬೇಕಾಗತ್ತೆ. ನಾವಿಲ್ಲಿ ಹೆಂಗಂದ್ರೆ 80-20% ಅಂತ ಹೇಳುವಾಗ ಹೇಳ್ಬೋದು. 80% ಇನ್ಸ್ಟಿಟ್ಯೂಷನ್ ಅಲ್ಲೇ ನಾವು ಹೇಳ್ಕೊಡ್ತೇವೆ, 20% ಅಷ್ಟೇ ಜಸ್ಟ್ ಓದಕ್ಕೆ ಮಾತ್ರ ಅವರು ಮನೇಲಿ ಕೂತು ಓದ್ತಾರೆ ಅಷ್ಟೇನೆ. ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಬೇಕಂದ್ರೆ ಸರ್, ಹೇಳ್ದಂಗೆ ಪ್ರತಿಯೊಂದು ಕೂಡ ಚಾಲೆಂಜಿಂಗ್. Because ನಾನೊಬ್ಳು ಹೆಣ್ಮಗಳು, ಹೆಣ್ಮಗಳಾಗಿ ಏನೇನ್ ಫೇಸ್ ಮಾಡ್ಬೇಕಂದ್ರೆ ಇಲ್ಲಿನ ಕಲ್ಲು ಪ್ರತಿ ಒಂದು ಕನ್ಸ್ಟ್ರಕ್ಷನ್ ಇಂದ ಹಿಡಿದು ಇಷ್ಟು ಬಿಲ್ಡಿಂಗ್ ಆಗುವವರೆಗೂ ಪ್ರತಿಯೊಂದನ್ನು ಕೂಡ ನಾನೇ ನೋಡ್ಕೊಳ್ತಾ ಇದ್ದಿದ್ದು. ನಾನು ಮಂಗಳೂರೊಳಾದ್ರಿಂದ ಸ್ಟಾರ್ಟಿಂಗ್ ಅಲ್ಲಿ ನನಗೆ ಮೇನ್ ಚಾಲೆಂಜಿಂಗ್ ಲ್ಯಾಂಗ್ವೇಜ್. ನಮ್ದು ತುಂಬಾ ಸ್ಲೋ, ಇಲ್ಲಿ ತುಂಬಾ ಫಾಸ್ಟ್ ಆಗಿ ಮಾತಾಡ್ತಾರೆ, ಅದು ನಂಗೆ ಅರ್ಥನೇ ಆಗ್ತಾ ಇರ್ಲಿಲ್ಲ. ಸೊ ಅದು ಒಂದು ಚಾಲೆಂಜ್. ಅದು ಇನ್ನೊಂದು ಹೇಳ್ಬೇಕಂದ್ರೆ ಅಲ್ಲಿಗೂ ಇಲ್ಲಿಗೂ ಎಜುಕೇಶನ್ ವಿಚಾರದಲ್ಲಿ ತುಂಬಾ ಡಿಫರೆನ್ಸ್ ಇತ್ತು. ಸೊ ಇವೆಲ್ಲವೂ ಕೂಡ ನನಗೆ ಮೇನ್ ಚಾಲೆಂಜ್. ಆಮೇಲೆ ಬೇರೆ ಬೇರೆ ರೀತಿಯ ಚಾಲೆಂಜನ್ನು ನಾನು ಫೇಸ್ ಮಾಡಿದ್ದೀನಿ. ಆ ಚಾಲೆಂಜನ್ನು ಫೇಸ್ ಮಾಡ್ತಾ ಮಾಡ್ತಾ ನನ್ನಲ್ಲಿಯೂ ಎಷ್ಟೋ ಸರಿ ಅಬ್ಬಾ ಸಾಕು ಆಗಲ್ಲ ಅಂತ ಹೇಳ್ಕೊಂಡು ನನ್ನ ಮನಸ್ಸನ್ನು ನಾನು ಕೇಳ್ಕೊಂಡಿದ್ದಿದೆ. ಮತ್ತೆ ವೆರಿ ನೆಕ್ಸ್ಟ್ ಮೊಮೆಂಟ್ ಇಲ್ಲಿನ ಮಕ್ಕಳನ್ನು ನೋಡಿದಾಗ, ಪೇರೆಂಟ್ಸ್ನ ಮುಖ ನೋಡಿದಾಗ, ಆ್ಯಂಡ್ ಎಷ್ಟೋ ಸಾರಿ ನಾನೇ ಮೋಟಿವೇಶನ್ ಸ್ಪೀಚ್ಗಳನ್ನು ಕೂಡ ಕೇಳ್ಕೊಂಡಿದ್ದಿದೆ. Because of ನನ್ನನ್ನು ನಾನು ಮೋಟಿವೇಟ್ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ. ನನಗೆ ಯಾವಾಗ ಆಗಲ್ಲ ಅಂತ ಹೇಳಿದಾಗ ನನಗೆ ನನ್ನ ಜೊತೆಗೆ ಬಂದಿರುವಂಥದ್ದು ಇಂಥ ಸ್ಪೀಚ್ಗಳು. ಸೊ ಇದನ್ನೇ ನಾನು ಚಾಲೆಂಜಿಂಗ್ ಆಗಿ ತಗೊಂಡು ಇಲ್ಲ ನಾನು ಮಾಡಲೇಬೇಕು, ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ನಾನೇ ಚಾಲೆಂಜಿಂಗ್ ಆಗಿ ತಗೊಂಡು ಫೇಸ್ ಮಾಡ್ಕೊಂಡು ಬಂದು ಇವತ್ತು ಸಕ್ಸಸ್ ಕೂಡ ಆಗಿದ್ದೀವಿ. ಸ್ಪೆಷಲಿ ನನ್ನ ಹಸ್ಬೆಂಡ್ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಏಕೆಂದರೆ ಹೆಣ್ಣಿಗೆ ಆಫ್ಟರ್ ಮ್ಯಾರೇಜ್ ಆದಮೇಲೆ ಅವಳಿಗೆ ಆಸೆಗಳಿರತ್ತೆ, ಅದನ್ನು ಪೂರೈಸೋಕ್ಕೆ ಅವಳ ಫ್ಯಾಮಿಲಿ ಸಪೋರ್ಟ್ ಇರಲ್ಲ. ಆ ವಿಷಯದಲ್ಲಿ ನಾನು ಲಕ್ಕಿ ಅಂತ ಹೇಳ್ಬೋದು. ನನ್ನ ಆಸೆನೂ ನನ್ನ ಹಸ್ಬೆಂಡ್ ಜೊತೆಯಲ್ಲಿ ಹೇಳಿದಾಗ ಅದಕ್ಕೆ ಸಪೋರ್ಟ್ ಆಗಿ ಬೆನ್ನೆಲುಬಾಗಿ ನಿಂತು ಪ್ರತಿಯೊಂದು ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಇರತ್ತೆ ಅಂತ ಹೇಳ್ತಾರೆ. ನನ್ನ ವಿಚಾರದಲ್ಲಿ ಅದು ಉಲ್ಟಾ. ಪ್ರತಿ ಯಶಸ್ವಿ ನನ್ನ ಯಶಸ್ವಿ ನಾನು ಇಷ್ಟೊಂದು ಯಶಸ್ಸು ಗಳಿಸ್ಬೇಕಂದ್ರೆ ಅದರ ಹಿಂದೆ ನನ್ನ ಹಸ್ಬೆಂಡ್ ಜೊತೆಯಾಗಿ ನಿಂತಿದ್ದಾರೆ, ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ನಾವು ಆ್ಯಕ್ಚುಲಿ ಬರೀ ಎಜುಕೇಷನ್ ಅಂತ ಹೇಳಿದರೆ 360 ಡಿಗ್ರಿ ಆ್ಯಂಗಲಲ್ಲಿ ಕೊಡ್ತೀವಿ. ಬರೀ ಓದು ಓದು ಒಂದೇ ಅಲ್ಲ, ನಾವು 360 ಡಿಗ್ರಿ ಆ್ಯಂಗಲಲ್ಲಿ ಹೇಳಿದ್ದೀವಿ, ಅದೇ ರೀತಿ ಕೊಡ್ತಾನೂ ಇದ್ದೀವಿ ಕೂಡ. ಸ್ಪೋರ್ಟ್ಸ್ಗೆ ಸ್ಪೆಷಲಿ ಆದ್ಯತೆ ಕೊಡ್ತಾ ಇದ್ದೀವಿ. ನಮ್ಮದೇ ದೊಡ್ಡದಾದ ಆಟದ ಮೈದಾನ ಇದೆ. ಕೋಕರಿಕ್ಯುಲರ್ ಆಕ್ಟಿವಿಟೀಸ್ಗಳಿಗೆ ಕರಾಟೆ ಇರ್ಬೋದು, then music ಇರ್ಬೋದು, ಅಬಾಕಸ್ ಇರ್ಬೋದು, then dance, Bharatanatyam, karate ಎಲ್ಲ ಇದರಲ್ಲೂ ಕೂಡ ಇಂಪಾರ್ಟೆನ್ಸ್ ಕೊಡ್ತಾ ಇದ್ವಿ. ಅದೇ ರೀತಿ ಅವರು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದಲ್ಲದೆ ನಮ್ಮದು ಫೆಸಿಲಿಟೀಸ್ ಅಂತ ಹೇಳಿದರೆ ಗ್ರೌಂಡ್ ಈಗಾಗಲೇ ನಾನು ಹೇಳಿದೆ, ಬಸ್ ಇರ್ಬೋದು, ಎಲ್ಲ ಹಳ್ಳಿಗಳಿಗೆ ಸುಮಾರು 86 ಹಳ್ಳಿಗಳಿಗೆ ನಮ್ಮ ಬಸ್ಗಳು ಹೋಗ್ತಾ ಇದ್ದಾವೆ. ಹಾಸ್ಟೆಲ್, ಸ್ಪೆಷಲಿ ಹಾಸ್ಟೆಲ್ ಇದೆ. ಸುಮಾರು ಬೇರೆ ಬೇರೆ ಪ್ಲೇಸ್ಗಳಿಂದ, ಸಿಟಿಯಿಂದ ಕೂಡ ನಮ್ಮ ಹಾಸ್ಟೆಲಿಗೆ ಜಾಯ್ನ್ ಹಾಕೊಂಡು ಬರ್ತಾ ಇದೆ, ಜಾಯ್ನ್ ಆಗಿದ್ದಾರೆ. ಆಮೇಲೆ CCTV ಇರ್ಬೋದು, ಲೈಬ್ರರಿ, ಲ್ಯಾಬ್, ಆಮೇಲೆ ಸ್ಮಾರ್ಟ್ ಕ್ಲಾಸಸ್, AV room ಇರ್ಬೋದು. ಕಾಲೇಜಲ್ಲಿ ಹೇಳಿದರೆ ಎಲ್ಲ ಲ್ಯಾಬ್ಗಳು ಅವರಿಗೆ ಏನು ಎಜುಕೇಷನ್ಗೆ ಏನೇನು ಬೇಕಾಗತ್ತೆ ಸ್ಟಡೀಸಿಗೆ ಅದೆಲ್ಲವನ್ನು ಕೂಡ ನಾವು ಕೊಟ್ಟಿದ್ದೀವಿ. ನಾನು ನೀವು ಕೇಳಿದ ಕ್ವಶನ್ಸಿಗೆ ನಾನು ಆನ್ಸರ್ ಹೇಳೋದಾದರೆ ಸರ್, ಹೆಣ್ಣು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡೋಕ್ಕೆ ಸಾಧ್ಯ. ಮೊದಲನೇದಾಗಿ ಮನೆಯವರ ಸಪೋರ್ಟ್ ಕೂಡ ತುಂಬ ಇಂಪಾರ್ಟೆಂಟು. ಸೊ ಆ ವಿಷಯದಲ್ಲಿ ನಾನು ಕೂಡ ಕಷ್ಟಪಟ್ಟಿದ್ದೀನಿ, ಪಟ್ಟಿಲ್ಲ ಅಂತ ಹೇಳಿಲ್ಲ. ಬಟ್ ನಾವು ಯಾವ ರೀತಿ ಕನ್ವಿನ್ಸ್ ಮಾಡ್ತೀವಿ, ಯಾವ ರೀತಿ ಅದನ್ನು ಚಾಲೆಂಜಿಂಗ್ ಆಗಿ ತಗೊಳ್ತೀವಿ, ಯಾವ ರೀತಿ ಮನೆಯಲ್ಲಿ ಒಪ್ಪಿಸ್ತೀವಿ, ಅದು ಕೂಡ ಇಂಪಾರ್ಟೆಂಟ್ ಇರಂತೆ. ಇಲ್ಲ ಹಸ್ಬೆಂಡ್ ಬೇಡ ಅಂತ ಹೇಳುವಂಥದ್ದು, ಅತ್ತೆ ಬೇಡ ಅಂತ ಹೇಳುವಂಥದ್ದು, ಮನೆಯಲ್ಲಿ ನೂರೆಂಟು ಸಮಸ್ಯೆಗಳಿರತ್ತೆ. ಹೌಸ್ ವೈಫ್ಗೆ ಗೊತ್ತಿರತ್ತೆ ಮಕ್ಕಳು ಅದು ಇದು ಅಂತ. ಹೆಚ್ಚಿನ ಹೆಣ್ಮಕ್ಳು ಏನು ಮಾಡ್ತಾರೆ, ಅಯ್ಯೋ ನಮ್ಮದು ಮನೆ ಕೆಲಸ ಮಾಡಿದರೆ ಸಾಕು, ಅಡಿಗೆ ಮಾಡಿದ್ರೆ ಸಾಕು, ನನಗೆ ಬೇಕಾದಷ್ಟಿದೆ, ಅದಿದೆ ಇದಿದೆ ಅಂತ ಹೇಳ್ಕೊಂಡು ಅವರೆಲ್ಲ ಟ್ಯಾಲೆಂಟ್ಗಳನ್ನು ಅವರ ಮನೆಯೊಳಗಡೆನೆ ಅಷ್ಟೇ ಸೀಮಿತ ಆಗಿರ್ತಾರೆ. ಇಲ್ಲ ಒಂದು ಜಾಬ್ ಅಷ್ಟೇ, ಜಾಬ್ ಮಾಡ್ತೀವಿ, ದುಡಿತೀವಿ, ಮನೆಗೆ ಇದು ಮಾಡ್ತೀವಿ, ವೀಕೆಂಡಲ್ಲಿ ಔಟ್ಸೈಡ್ ಸುತ್ತಾಡ್ತೀವಿ, ಇದೇ ರೀತಿಯ ಒಂದು ಹೆಚ್ಚಿನ ಹೆಣ್ಮಕ್ಳು ಅದಕ್ಕಷ್ಟೇ ಸೀಮಿತ ಆಗಿ ಇರ್ತಾರೆ. ಬಟ್ ಹೆಣ್ಣಿನಲ್ಲಿ ಬೇಕಾದಷ್ಟು ಕಲೆಗಳಿದ್ದಾವೆ. ಹೆಣ್ಣು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡೋಕ್ಕೆ ಸಾಧ್ಯ. ಎಲ್ಲವನ್ನು ಕೂಡ ಚಾಲೆಂಜಿಂಗ್ ಆಗಿ ಎದುರಿಸುವಂಥ ಶಕ್ತಿ ಹೆಣ್ಣಿಗಿದೆ. ಸೊ ಅದಕ್ಕೆ ನಾನೇ ಒಂದು ಎಕ್ಸಾಂಪಲ್. ನಾನೇನು ಇದ್ಕೊಂಡು ಅಥವಾ ನಾನೇನೋ ಅಷ್ಟೊಂದು ದುಡ್ಡು ಇದ್ಕೊಂಡು ಬಂದು ಈ ಶಿಕ್ಷಣ ಸಂಸ್ಥೆನ ತೆರೆದವಳಲ್ಲ. ನಾನು ಕೂಡ ಸ್ವಲ್ಪ ಬಂಡವಾಳ ತಗೊಂಡು ಕಷ್ಟಪಟ್ಟೆ ಈ ಶಿಕ್ಷಣ ಸಂಸ್ಥೆನ ಇಷ್ಟರವರೆಗೆ ಮುಂದುವರಿಸ್ಕೊಂಡು ಬಂದು ಜನಗಳ ಸಪೋರ್ಟಿಂದಾಗಿ, ಪೇರೆಂಟ್ಸಿನ ಸಪೋರ್ಟಿಂದಾಗಿ, ಸುತ್ತಮುತ್ತಲಿನ ಈ ನನ್ನ ಬಳ್ಳಾರಿ ದಮ್ಮೂರು ಜನರ ಸಪೋರ್ಟಿಂದಾಗಿ ಇವತ್ತು ಈ ಬೃಂದಾ ಶಿಕ್ಷಣ ಸಂಸ್ಥೆ ಇಷ್ಟೊಂದು ಒಳ್ಳೆ ಮಟ್ಟದ ಹೆಸರನ್ನು ಗಳಿಸೋಕ್ಕೆ ಸಾಧ್ಯ ಆಯಿತು. ಎಲ್ಲ ಹೆಣ್ಮಕ್ಳಿಗೆ ಹೇಳೋದು ಒಂದೇನೆ, ಯಾರು ಆಗಲ್ಲ ಅಂತ ಹೇಳಿಬಿಟ್ಟು ಹಿಂದೆ ಕುಗ್ಗಬೇಡಿ. ನಿಮ್ಮಲ್ಲಿರುವ ಶಕ್ತಿನ ಮುಂದೆ ತಂದು ನೀವು ಕೂಡ ಸಮಾಜದಲ್ಲಿ ನಾಲ್ಕು ಜನರಿಗೆ ಮಾದರಿಯಾಗಿ ಬಾಳಿ. ನಿಮ್ಮಲ್ಲಿ ಎಲ್ಲ ರೀತಿಯ ಆದಂತಹ ಕಲೆ ಇದೆ, ಎಲ್ಲ ರೀತಿಯಾದಂತಹ ಶಕ್ತಿ ನಿಮ್ಮಲ್ಲಿ ದೇವರು ಕೊಟ್ಟಿದ್ದಾನೆ. ಅದನ್ನು ನೀವು ಯುಟಿಲೈಸ್ ಮಾಡಿಕೊಂಡು ಮುಂದೆ ಸಮಾಜಕ್ಕೆ ಮಾದರಿ ಹೆಣ್ಣಾಗಿ ಬದುಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಬಳ್ಳಾರಿ ಜನತೆಗೆ ಹೇಳೋದು ಇಷ್ಟೇನೆ, ಒಂದು ಸರಿ ನಮ್ಮ ಇನ್ಸ್ಟಿಟ್ಯೂಷನ್ನ ವಿಸಿಟ್ ಮಾಡಿ, ಇಲ್ಲಿ ನೋಡಿ, ನಿಮಗೆ ನಿಜವಾಗ್ಲೂ ಇಲ್ಲಿ ಶಿಕ್ಷಣ ಇವರು ಹೇಳಿದಾಗೆ ಕೊಡ್ತಾ ಇದ್ದಾರೆ ಅಂದರೆ ನಿಮ್ಮ ಮಕ್ಕಳನ್ನು ಇಲ್ಲಿ ನಮ್ಮ ಸ್ಕೂಲ್ಗೆ ಇರ್ಬೋದು, ಕಾಲೇಜಿಗೆ ಇರ್ಬೋದು, ಜಾಯಿನ್ ಮಾಡಿ. ಈಗಾಗಲೇ ನಾವು ಒಳ್ಳೆ ರಿಸಲ್ಟ್ ಕೊಟ್ಟಿದ್ದೀವಿ. ಮಿನಿಮಮ್ ಪರ್ಸಂಟೇಜನ್ನು ಮಕ್ಕಳನ್ನೇ ನಾವು ತಗೊಂಡು ಮ್ಯಾಕ್ಸಿಮಮ್ ಮಾರ್ಕ್ಸ್ ಅವರಿಗೆ ಸಿಗುವ ರೀತಿಯಲ್ಲಿ ನಾವು ಅವರಿಗೆ ಸ್ಟಡೀಸ್ ಕೊಟ್ಟು ಒಳ್ಳೆ ಪರ್ಸಂಟೇಜ್ ತಗೊಂಡು ಈಗಾಗಲೇ ನಾವು ಪ್ರೂವ್ ಮಾಡ್ಕೊಂಡು ಬಂದಿದ್ದೀವಿ. ಒಂದು ಸರಿ ನಮ್ಮ ಇನ್ಸ್ಟಿಟ್ಯೂಷನ್ಗೆ ವಿಸಿಟ್ ಮಾಡಿ ನೋಡಿ, ನಿಮ್ಮ ಮಕ್ಕಳನ್ನು ನಮ್ಮ ಇನ್ಸ್ಟಿಟ್ಯೂಷನ್ಗೆ ಜಾಯಿನ್ ಮಾಡಿಸಿ. ನಮ್ಮ ಸ್ಕೂಲ್ ಕಾಲೇಜಸ್ ಬಂದು ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ ದಮ್ಮೂರು ಎನ್ನುವಂತಹ ಪ್ಲೇಸ್, ಮೇನ್ ರೋಡಲ್ಲೇ ಇದೆ. ಇದು ಸಿರುಗುಪ್ಪ ಮೇನ್ ರೋಡಲ್ಲೇ ಬರುತ್ತೆ. ಎಲ್ಲ ಯಾವುದಕ್ಕೂ ಕೂಡ ಪ್ರಾಬ್ಲಮ್ ಕೂಡ ಆಗಲ್ಲ. ಬಸ್ ಕೂಡ ಇಲ್ಲಿ ಫೆಸಿಲಿಟೀಸ್ ಇದೆ. ಮೇನ್ ರೋಡೇ ಆದದ್ರಿಂದ ಎಲ್ಲ ರೀತಿಯಾದಂತಹ ಫೆಸಿಲಿಟೀಸ್ ಕೂಡ ಸಿಗತ್ತೆ. ಈಗಾಗಲೇ ನಿನ್ನೆ PUC result ಬಂದಿದೆ. 97% ತಗೊಂಡು ತಾಲೂಕಿಗೆ ಪ್ರಥಮ ಸ್ಥಾನದಲ್ಲಿ ನಮ್ಮ ಮಕ್ಕಳು ಬಂದಿದ್ದಾರೆ. ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. CBSE result ಅಷ್ಟೇ, ಕಳೆದ 3-4 ಇಯರ್ಸಿಂದ 100% ರಿಸಲ್ಟ್ ಕೊಡ್ತಾ ಬರ್ತಾ ಇದ್ದಾರೆ ನಮ್ಮ ಹಳ್ಳಿ ಮಕ್ಕಳು. ಇನ್ನು ಡಿಗ್ರಿಗೆ ಹೇಳಿದರೆ, ಡಿಗ್ರಿಯಲ್ಲಿರುವಂಥ ಅಷ್ಟು ಮಕ್ಕಳು ಕೂಡ ಸ್ಟ್ರೆಂತ್ ಕಡಿಮೆ ಇದೆ, ಆದರೆ ರಿಸಲ್ಟ್ ಮಾತ್ರ ಅವರು ಪ್ರತಿ ಒಬ್ಬರು ಕೂಡ ಡಿಸ್ಟಿಂಕ್ಷನಲ್ಲೇ ಪಾಸ್ ಆಗಿದ್ದಾರೆ. Then Skanda Institute of Nursing ಮಕ್ಕಳು ಕೂಡ ಅಷ್ಟೇ ಒಳ್ಳೆ ಅಂಕಗಳೊಂದಿಗೆ ಈಗಾಗಲೇ ರಿಸಲ್ಟ್ ತಗೊಂಡು ಹೊರಗಡೆ ಬಂದಿದ್ದಾರೆ. ನಮ್ಮಲ್ಲಿ ಪ್ರತಿಯೊಂದು ಸ್ಟಾಫುಗಳು ಕೂಡ ಕ್ವಾಲಿಫೈಡ್ ಸ್ಟಾಫುಗಳನ್ನೇ ನಾವು ತಗೊಳ್ತೀವಿ. ಅದು ಸ್ಪೆಷಲಿ ಹಳ್ಳಿ ಆದದ್ರಿಂದ ತುಂಬ ಪೇಷನ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲ ಕ್ವಾಲಿಟೀಸ್ ಇರುವಂಥ ಸ್ಟಾಫುಗಳನ್ನೇ ನಾವು ಆಯ್ಕೆ ಮಾಡ್ಕೊಳ್ತೀವಿ. ಅದರ ಇಫೆಕ್ಟೇ ನಿಮಗೆ ಕಾಣಿಸ್ತಾ ಇರ್ಬೋದು. ರಿಸಲ್ಟ್ ಆಲ್ರೆಡಿ ನಿನ್ನೆ ತಾನೇ ಬಂದಂತಹ PU ರಿಸಲ್ಟೇ ಅದಕ್ಕೆ ಆನ್ಸರ್ ಹೇಳುತ್ತೆ. ಆದರೆ ಹಿಂದಿನ ವರ್ಷ ಕೂಡ ಅಷ್ಟೇ, ಈಗಾಗಲೇ ಪ್ರತಿ ವರ್ಷ ಕೂಡ ನಮ್ಮ ಇನ್ಸ್ಟಿಟ್ಯೂಷನ್ ತಾಲೂಕಲ್ಲಿ ಟಾಪರ್ ಆಗಿನೇ ಗುರುತಿಸ್ಕೊಂಡು ಬಂದಿದ್ದಾರೆ ಒಳ್ಳೆ ಪರ್ಸೆಂಟೇಜ್ ಜೊತೆಯಲ್ಲಿ. ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದು ಇಷ್ಟೇನೆ, ಇನ್ನೇನು ನಿಮ್ಮ ರಿಸಲ್ಟ್ ಹತ್ರ ಬರ್ತಾ ಇದೆ, ನೀವು ಯಾವುದೇ ಇನ್ಸ್ಟಿಟ್ಯೂಷನಲ್ಲಿ ಓದ್ತಾ ಇರಲಿ, ನೀವು ನಿಮ್ಮ ಶಿಕ್ಷಣಕ್ಕೆ ಮೊದಲ ಆದ್ಯತೆ ಕೊಡಿ, ಚೆನ್ನಾಗಿ ಓದಿ, ಒಳ್ಳೆ ರಿಸಲ್ಟ್ ತಗೊಂಡು ಸಮಾಜಕ್ಕೆ ಮಾದರಿಯಾಗಿ ಬದುಕಿ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ನೀವೆಲ್ಲರೂ ಕೂಡ ಚೆನ್ನಾಗಿ ಓದಿ ಒಳ್ಳೆ ಹೆಸರು ಗಳಿಸಿದ್ರೆ ನಮ್ಮ ರಾಜ್ಯ, ರಾಷ್ಟ್ರ ಒಳ್ಳೆ ಹೆಸರು ಗಳಿಸುತ್ತೆ. ಇಂಡಿಯಾ ನಂಬರ್ 1 ಪ್ಲೇಸಲ್ಲಿ ನಿಮ್ಮಿಂದನೇ ಮುಂದೆ ಬರುತ್ತೆ. ಭಾಳ ಖುಷಿ ಆಗತ್ತೆ ಸರ್, ನಿಮ್ಮ BP ನ್ಯೂಸ್ನವರು ಈ ರೀತಿಯ ಒಂದು ಪ್ರೋಗ್ರಾಮ್ ಮಾಡಿಕೊಂಡು ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ನ ಬಗ್ಗೆ ಇರ್ಬೋದು, ಪ್ರತಿಯೊಂದು ಪ್ಲೇಸಸ್ಗಳಿಗೆ ಹೋಗಿ ಅವರ ಒಪಿನಿಯನ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಪಬ್ಲಿಕ್ಕಾಗಿ ಗುರುತಿಸ್ತಾ ಇರೋದಕ್ಕೋಸ್ಕರ ನಾನು ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ಬೃಂದಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಪರವಾಗಿ ನಾನು BP ನ್ಯೂಸ್ನವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇದಾಗಿತ್ತು ಇವತ್ತಿನ BP news. ನಮಸ್ತೆ. Brunda National Public School, affiliated to CBSE, New Delhi. Admissions open for nursery to grade 9. Brunda PU College, admission open for science, PCMB, PCMC, Commerce, EBAC. Brunda Degree College, admissions open for BA, BCom and BSc. Skanda Institute of Nursing, admissions open for BSc Nursing. Embark on your journey of academic excellence. Certified teachers, personalized class programs, spacious green playground, separate hostel for boys and girls. Address: Singadevanahalli, Dammuru Post, 583116, Kurugodu Taluk, Ballari District, Karnataka. Contact 7483522162, 9972376439 or 7022954316.